ವೀಕ್ಷಕರೇ, ವಾರಾಹಿ ಅಮ್ಮನ ಈ ಗುಪ್ತ ಬೀಜ ಮಂತ್ರವನ್ನ ಬಿಳಿ ಕಾಗದದಲ್ಲಿ ಬರೆದು ಮಲಗುವಾಗ ತಲೆದಿಂಬಿನ ಕೆಳಗಡೆ ಇಟ್ಟು ಮಲಗಬೇಕು. ಇದನ್ನ ಹನ್ನೊಂದು ದಿನಗಳವರೆಗೂ ಮಾಡಬೇಕು. ಹನ್ನೆರಡನೇ ದಿನ ಬೆಳಗ್ಗೆ ಆಗುವಷ್ಟರಲ್ಲಿ ನಿಮ್ಮ ಕೋರಿಕೆ ಏನೇ ಇರಲಿ ವಾರಾಹಿ ಅಮ್ಮನ ಪವಾಡದಲ್ಲಿ ಅದು ನೆರವೇರುತ್ತದೆ. ಇದನ್ನ ಯಾರು ಕೂಡ ತಮಾಷೆ ಅಂದ್ಕೋಬೇಡಿ. ವಾರಾಹಿ ಅಮ್ಮನ ಮಹಿಮೆ ಬಗ್ಗೆ ಎಲ್ಲರಿಗೂ ಕೂಡ ಗೊತ್ತಿದೆ. ನಂಬಿದವರ ಬದುಕಿನಲ್ಲಿ ಅನೇಕ ರೀತಿಯ ಪವಾಡಗಳನ್ನ ಅಮ್ಮ ಈಗಾಗಲೇ ಮಾಡಿದ್ದಾರೆ. ಅದೇ ರೀತಿ ನಾನು ಈಗಾಗಲೇ ಎರಡು ವಾರಾಹಿ ಅಮ್ಮನ ಪವರ್ಫುಲ್ ಬೀಜ ಮಂತ್ರದ ವಿಡಿಯೋ ಮಾಡಿದ್ದೆ. ಅದರಲ್ಲಿ ತುಂಬ ಮಂದಿ ಬ್ರಾಹ್ಮಿ ಮುಹೂರ್ತದಲ್ಲಿ ಆ ಮಂತ್ರವನ್ನ ಉಚ್ಚರಿಸಿ ಅಂದುಕೊಂಡ ಕೆಲಸ ನೆರವೇರಿದೆ, ಧನ್ಯವಾದ ಅಂತ ಕಮೆಂಟ್ ಮಾಡಿದ್ದಾರೆ. ತುಂಬಾ ಮಂದಿ ವಾಟ್ಸಪ್ನಲ್ಲಿ ಕೂಡ ಧನ್ಯವಾದವನ್ನ ತಿಳಿಸಿದ್ದಾರೆ. ವಾರಾಹಿ ಅಮ್ಮನನ್ನ ಶ್ರದ್ಧೆ ಭಕ್ತಿಯಿಂದ ಯಾರು ಪೂಜಿಸ್ತಾರೆ, ಯಾರು ತಾಯಿಯ ಸ್ಮರಣೆ ಮಾಡ್ತಾರೆ, ಅವರ ಜೀವನದಲ್ಲಿ ಮುಂದೆ ಯಾವತ್ತೂ ಯಾವುದೇ ರೀತಿಯ ಕಷ್ಟ ನಷ್ಟಗಳು ಬರಲು ಸಾಧ್ಯವೇ ಇಲ್ಲ. ಅವರ ಜೀವನವನ್ನ ಸ್ವಯಂ ತಾಯಿ ನೋಡ್ಕೊಳ್ತಾಳೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ತಾಯಿಯ ಬೀಜ ಮಂತ್ರವನ್ನ ಉಚ್ಚರಿಸಿ ಯಾವ ರೀತಿ ನಿಮ್ಮ ಕಠಿಣ ಸಮಸ್ಯೆ ಕೂಡ ಪರಿಹಾರ ಮಾಡಿಕೊಳ್ಳಬಹುದು ಎನ್ನುವುದರ ಬಗ್ಗೆ ವಿಡಿಯೋ ಮಾಡಿದ್ದೆ. ತುಂಬಾ ಮಂದಿ ಇದರ ಲಾಭವನ್ನ ಪಡ್ಕೊಂಡಿದ್ದೀರಿ. ನೀವಿನ್ನೂ ಆ ವಿಡಿಯೋ ನೋಡಿಲ್ಲ ಅಂದ್ರೆ ಈ ವಿಡಿಯೋ ನೋಡಿದ ನಂತರ ಖಂಡಿತವಾಗಿ ನೋಡಿ. ನಿಮ್ಮ ಕೆಲಸ ಯಾವುದೇ ಇರಲಿ ಅದು ನೆರವೇರುತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ರಾತ್ರಿ ಸಮಯದಲ್ಲಿ ನೀವು ಮಲಗುವಾಗ ವಾರಾಹಿ ಅಮ್ಮನ ಈ ಬೀಜ ಮಂತ್ರವನ್ನ ಬರೆದು ಅದೇ ಕಾಗದದಲ್ಲಿ ನಿಮ್ಮ ಸಮಸ್ಯೆಯನ್ನ ಬರೆದು ಹನ್ನೊಂದು ದಿನಗಳವರೆಗೆ ಈ ರೀತಿಯಾಗಿ ವಾರಾಹಿ ಅಮ್ಮನ ಸ್ಮರಣೆ ಮಾಡುತ್ತಾ ಬಂದರೆ ಹನ್ನೆರಡನೇ ದಿನ ಬೆಳಗಾಗುವಷ್ಟರಲ್ಲಿ ನಿಮ್ಮ ಸಮಸ್ಯೆ ಏನೇ ಇರಲಿ ಅದು ಪರಿಹಾರ ಆಗೋದನ್ನ ಪ್ರತ್ಯಕ್ಷವಾಗಿ ನೋಡ್ತೀರಿ. ಇದನ್ನ ಸುಳ್ಳು ಅಂದವರಿಗೆ ಇದು ಯಾವತ್ತೂ ಸತ್ಯವಾಗುವುದಿಲ್ಲ. ಆದರೆ ಯಾರು ಶ್ರದ್ಧಾ ಭಕ್ತಿಯಿಂದ ಅಮ್ಮನ ಮೇಲೆ ಪ್ರೀತಿಯಿಂದ ಭರವಸೆಯಿಂದ ಈ ಬೀಜ ಮಂತ್ರವನ್ನ ಬರೆದು ಅಮ್ಮನ ಸ್ಮರಣೆ ಮಾಡ್ತಾರೆ ಅವರ ಜೀವನದಲ್ಲಿ ಕೇವಲ ಹನ್ನೊಂದು ದಿನಗಳಲ್ಲಿ ಆಗುತ್ತೆ ಪವಾಡ. ಹಾಗಾದ್ರೆ ವೀಕ್ಷಕರೇ, ವಾರಾಹಿ ಅಮ್ಮನ ಪವರ್ಫುಲ್ ಮಂತ್ರವನ್ನ ಯಾವ ರೀತಿ ನೀವು ಬರೆಯಬೇಕು, ಕೋರಿಕೆಯನ್ನ ಯಾವ ರೀತಿ ಬರೆಯಬೇಕು, ಈ ಉಪಾಯವನ್ನ ಮಾಡುವಾಗ ಯಾವ ತಪ್ಪನ್ನ ಮಾಡಬಾರದು, ಸಂಪೂರ್ಣವಾದ ವಿಧಾನವನ್ನ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರು ಕೊನೆ ತನಕ ನೋಡಿ. ವೀಕ್ಷಕರೇ, ಅಮ್ಮನ ಅನುಗ್ರಹ ವಿಡಿಯೋ ನೋಡಿದ ಎಲ್ಲರ ಮೇಲೆ ಸಂಪೂರ್ಣವಾಗಿ ಇರಲಿ. ಕಮೆಂಟ್ ಬಾಕ್ಸ್ನಲ್ಲಿ ಪ್ರತಿಯೊಬ್ಬರು ಅಮ್ಮ ವಾರಾಹಿ ಅಂತ ಮೂರು ಬಾರಿ ಬರೆದು ನಿಮ್ಮ ಸಮಸ್ಯೆ ಏನೇ ಇರಲಿ ಅದನ್ನ ಕಮೆಂಟ್ ಬಾಕ್ಸ್ನಲ್ಲಿ ಬರೆದು ಕಮೆಂಟ್ ಮಾಡಿ. ಪ್ರೀತಿಯಿಂದ ವಿಡಿಯೋವನ್ನ ಲೈಕ್ ಮಾಡಿ. ವಾರಾಹಿ ಅಮ್ಮನಿಗೆ ಕೃತಜ್ಞತೆಯನ್ನ ಸಲ್ಲಿಸಿ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಮಹಾರಹಸ್ಯ ಉಪಾಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಉಪಾಯವನ್ನ ಮಾಡೋದ್ರಿಂದ ವಾರಾಹಿ ಅಮ್ಮನ ನೇರ ಅನುಗ್ರಹ ನಿಮ್ಮ ಮೇಲೆ ಬೀಳುತ್ತೆ. ನೀವು ಯಾವುದೇ ಸಮಸ್ಯೆಗಾಗಿ, ಸಮಸ್ಯೆಯ ಪರಿಹಾರಕ್ಕಾಗಿ ಈ ಉಪಾಯವನ್ನ ಮಾಡುತ್ತಿದ್ದೀರಿ. ಕೇವಲ ಹನ್ನೊಂದು ದಿನಗಳಲ್ಲಿ ಆಶ್ಚರ್ಯ ರೀತಿಯಾಗಿ ಪವಾಡ ಆಗೋದನ್ನ ಕಣ್ಣಾರೆ ನೋಡ್ತೀರಿ. ನಿಮ್ಮ ಸಮಸ್ಯೆ ಯಾವುದೇ ಇರಲಿ ಅಮ್ಮನಿಗೆ ಅದು ಆಗೋದಿಲ್ಲ ಅನ್ನೋ ಮಾತೇ ಇಲ್ಲ.
ಅಮ್ಮನಿಗೆ ಬೇಕಾಗಿರೋದು ನಿಮ್ಮ ನಂಬಿಕೆ, ಪ್ರೀತಿ, ಭಕ್ತಿ ಮಾತ್ರ. ಯಾರು ಶ್ರದ್ಧಾ ಭಕ್ತಿಯಿಂದ ಅಮ್ಮನ ಮೇಲೆ ಪ್ರೀತಿಯಿಂದ ಈ ಸಂಕಲ್ಪವನ್ನ ಮಾಡ್ತಾರೆ ಅವರಿಗೆ ಕೇವಲ ಹನ್ನೊಂದು ದಿನಗಳಲ್ಲಿ ಅವರ ಸಮಸ್ಯೆ ಎಷ್ಟೇ ಕಠಿಣ ಆದರೂ ಕೂಡ ಅದು ಪರಿಹಾರ ಆಗೋದು ನಿಶ್ಚಿತ. ಆದರೆ ವೀಕ್ಷಕರೇ, ಈ ಉಪಾಯ ಮಾಡುವಾಗ ಅಮ್ಮ ವಾರಾಹಿ ತಾಯಿಗೆ ಯಾವುದೇ ರೀತಿ ಅಪಮಾನ ಆಗಬಾರದು. ಹಾಗಾಗಿ ಈ ಉಪಾಯ ಮಾಡುವಾಗ ಈ ತಪ್ಪುಗಳನ್ನು ನೀವು ಮಾಡಲೇಬಾರದು. ಕೆಲವೊಂದು ತಪ್ಪುಗಳನ್ನು ನೀವು ಮಾಡಿದರೆ ನಿಮ್ಮ ಲೈಫ್ನಲ್ಲಿ ಇದು ನಕಾರಾತ್ಮಕ ಪರಿಣಾಮವನ್ನು ಬೀರುತ್ತೆ. ಯಾರು ಕೂಡ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ತಿಳಿಸಿಕೊಡುವಂಥ ಮಾಹಿತಿಯನ್ನ ಗಮನವಿಟ್ಟು ಕೇಳಿ. ಆ ತಪ್ಪುಗಳಲ್ಲಿ ಪ್ರಮುಖ ತಪ್ಪು ಎಂದರೆ ವಾರಾಹಿ ಅಮ್ಮನ ಈ ಹನ್ನೊಂದು ದಿನದ ಸಂಕಲ್ಪ ಮಾಡುವಾಗ ಮಹಿಳೆಯರು ಪೀರಿಯಡ್ ಸಮಯದಲ್ಲಿ ಮಾಡಬಾರದು. ಹೌದು, ಈ ಹನ್ನೊಂದು ದಿನದ ಸಂಕಲ್ಪ ಮಾಡುವಾಗ ತುಂಬಾ ಶುದ್ಧಾಚಾರದಿಂದ ಇರಬೇಕು. ಹಾಗಾಗಿ ಹೆಂಗಸರು ಪೀರಿಯಡ್ಸ್ ಆದಾಗ ಈ ಹನ್ನೊಂದು ದಿನದ ಸಂಕಲ್ಪವನ್ನ ಪ್ರಾರಂಭಿಸಬಾರದು. ಅದೇ ರೀತಿ ತುಂಬಾ ಮಂದಿ ಮಾಡುವ ತಪ್ಪು ಅಂದ್ರೆ ಮಾಂಸಾಹಾರ ಸೇವನೆ ಮಾಡಿ ದೇವರ ಪೂಜೆ ಮಾಡೋದು. ಮಾಂಸಾಹಾರವನ್ನ ಸೇವನೆ ಮಾಡಿ ದೇವರ ಪೂಜೆ ಮಾಡೋದು ಶಾಸ್ತ್ರಗಳಲ್ಲಿ ಸಂಪೂರ್ಣವಾಗಿ ನಿಷಿದ್ಧ. ಹಾಗಾಗಿ ವಾರಾಹಿ ಅಮ್ಮನ ಸಂಕಲ್ಪದಲ್ಲಿ ಕೂಡ ಅಪ್ಪಿತಪ್ಪಿ ನೀವು ಮಾಂಸಾಹಾರ ಸೇವನೆ ಮಾಡಬಾರದು. ಮನೆಯಲ್ಲಿ ಮಾಂಸಾಹಾರ ಮಾಡಿದ್ರೂ ಪರವಾಗಿಲ್ಲ, ಆದರೆ ನೀವು ಸೇವನೆ ಮಾಡಬಾರದು. ಮತ್ತೆ ಮದ್ಯಪಾನ ಮಾಡುತ್ತಿದ್ರು ಕೂಡ ಈ ಹನ್ನೊಂದು ದಿನ ಮದ್ಯಪಾನ ಕೂಡ ನಿಷಿದ್ಧ. ವಾರಾಹಿ ಅಮ್ಮ ಎಷ್ಟು ಬೇಗ ನಿಮಗೆ ಅನುಗ್ರಹ ಮಾಡ್ತಾಳೆ ಅಂದ್ರೆ ನೀವು ಆತ್ಮಸಾಕ್ಷಿಯಾಗಿ ಅಂತರಾಳದಿಂದ ಅಮ್ಮನನ್ನ ಪ್ರೀತಿ ಮಾಡಿ ಭಕ್ತಿಯಿಂದ ಸ್ಮರಿಸಿದ್ದೆ ಆದ್ರೆ ಅಮ್ಮ ಕ್ಷಣದಲ್ಲೇ ನಿಮ್ಮ ಸಮಸ್ಯೆಯನ್ನ ಪರಿಹರಿಸ್ತಾಳೆ, ಜನ್ಮ ಜನ್ಮಾಂತರಗಳ ಕರ್ಮವನ್ನ ಕಳೀತಾಳೆ. ಆದರೆ ಅಮ್ಮನ ಸಂಕಲ್ಪ ಮಾಡುವಾಗ, ಪೂಜೆ ಮಾಡುವಾಗ ಯಾವುದೇ ರೀತಿ ತಪ್ಪನ್ನ ಮಾಡಬಾರದು. ಅದರಲ್ಲಿ ಪ್ರಮುಖ ತಪ್ಪು ಅಂದರೆ ಅದು ಅಪನಂಬಿಕೆ. ತುಂಬಾ ಮಂದಿ ನಂಬಿಕೆ ಇಲ್ಲದೇನೆ ಪರೀಕ್ಷೆ ಮಾಡಿ ನೋಡೋಣ ಅಂತ ಅಮ್ಮನ ಪೂಜೆ ಮಾಡ್ತಾರೆ. ಆದರೆ ಯಾರಿಗೆ ಅಮ್ಮನ ಮೇಲೆ ನಂಬಿಕೆ ಇಲ್ಲ, ಭಯ ಭಕ್ತಿ ಇಲ್ಲ, ಪ್ರೀತಿ ಇಲ್ಲ, ಅವರ ಆಸೆಯನ್ನ ಅಮ್ಮ ಯಾವತ್ತೂ ನೆರವೇರಿಸುವುದಿಲ್ಲ. ಅಷ್ಟೇ ಅಲ್ಲ, ನಂಬಿಕೆ ಇಲ್ಲದೆ ಪ್ರೀತಿ ಇಲ್ಲದೆ ಅವರು ಎಷ್ಟೇ ಪೂಜೆ ಜಪ ಮಾಡಿದರೂ ಕೂಡ ಅದು ನೀರ ಮೇಲೆ ಮಾಡಿದ ಹೋಮದಂತೆ ವ್ಯರ್ಥವಾಗುತ್ತದೆ. ಹಾಗಾಗಿ ವಾರಾಹಿ ಅಮ್ಮನ ಪೂಜೆ ಮಾಡುವಾಗ, ಸಂಕಲ್ಪ ಮಾಡುವಾಗ ಅಮ್ಮನ ಮೇಲೆ ನಂಬಿಕೆ, ಪ್ರೀತಿ, ಭಕ್ತಿ ಮುಖ್ಯವಾಗಿ ಬೇಕಾಗುತ್ತದೆ. ಅಮ್ಮನ ಮೇಲೆ ನಂಬಿಕೆ ಇಟ್ಟು ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ಅದನ್ನ ಕೇಳಿಕೊಂಡರೂ ಅದು ನೆರವೇರುತ್ತದೆ. ನೂರಕ್ಕೆ ನೂರು ಇದು ಸತ್ಯ. ನಿಮ್ಮ ಸಮಸ್ಯೆ ಯಾವುದೇ ಇರಲಿ, ಮದುವೆ ಆಗದಿದ್ದವರಿಗೆ ಈ ಹನ್ನೊಂದು ದಿನದ ಸಂಕಲ್ಪ ಪೂಜೆಯಲ್ಲಿ ಮದುವೆ ವಿಷಯದಲ್ಲಿ ಹನ್ನೊಂದು ದಿನದಲ್ಲಿ ಸಿಹಿ ಸುದ್ದಿ ಬರುತ್ತದೆ. ನಿರುದ್ಯೋಗಿಗಳಿಗೆ ಉದ್ಯೋಗ ಭಾಗ್ಯ, ಸಂತಾನವಾಗದಿದ್ದರೆ ಅಮ್ಮನ ಈ ಹನ್ನೊಂದು ದಿನ ಸಂಕಲ್ಪ ಮಾಡಿ ಮಗುವಿನ ವಿಷಯದಲ್ಲಿ ಗುಡ್ ನ್ಯೂಸ್ ಅನ್ನ ಪಡಿತೀರಿ. ಅದೇ ರೀತಿ ಹೊಸ ಮನೆ ಮಾಡ್ಬೇಕನ್ಕೊಂಡಿದ್ದರೆ ಮನೆಯಲ್ಲಿ ಅತ್ತೆ ಸೊಸೆ ಜಗಳ, ಗಂಡ ಕುಡಿದು ಬಂದು ಗಲಾಟೆ ಮಾಡ್ತಾನೆ, ಸತಿಪತಿ ಜಗಳ, ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಇಲ್ಲ, ಕೋರ್ಟು ಕಚೇರಿ ಸಮಸ್ಯೆ, ವಾಸ್ತುದೋಷ, ಏಳಿಗೆ ಇಲ್ಲ, ಮಾಟಮಂತ್ರ ಪ್ರಯೋಗ, ಹೀಗೆ ಸಮಸ್ಯೆ ಯಾವುದೇ ಇರಲಿ ಹನ್ನೊಂದು ದಿನದ ಈ ಸಂಕಲ್ಪ ಪೂಜೆಯಲ್ಲಿ ನಿಮ್ಮ ಸಮಸ್ಯೆ ಪರಿಹಾರ ಆಗೋದು ನೂರಕ್ಕೆ ನೂರು ನಿಶ್ಚಿತ.
ಆದರೆ ಶ್ರದ್ಧಾ ಭಕ್ತಿಯಿಂದ ಯಾವುದೇ ರೀತಿ ತಪ್ಪು ಮಾಡದೆ ಈ ಪೂಜೆಯನ್ನ ಮಾಡಬೇಕು. ಮೊದಲನೇದಾಗಿ ಇದನ್ನ ಶುಕ್ರವಾರದಿಂದ ಪ್ರಾರಂಭಿಸಿದರೆ ಒಳ್ಳೆಯದು, ಅಥವಾ ಮಂಗಳವಾರದಿಂದ ಪ್ರಾರಂಭಿಸಬಹುದು, ಅಥವಾ ಯಾವುದೇ ಹುಣ್ಣಿಮೆ ಅಥವಾ ಅಮಾವಾಸ್ಯೆ ದಿನದಿಂದ ಪ್ರಾರಂಭಿಸಬಹುದು. ಇದನ್ನು ನೀವು ನಿರಂತರವಾಗಿ ಹನ್ನೊಂದು ದಿನಗಳವರೆಗೆ ಮಾಡಬೇಕು. ಹನ್ನೆರಡನೇ ದಿನ ಬೆಳಗಾಗುವುದರ ಒಳಗೆ ಶುಭ ಸುದ್ದಿಯನ್ನ ಪಡಿತೀರಿ. ಇದನ್ನ ಮಾಡುವಾಗ ಮದ್ಯ ಸೇವನೆ, ಮಾಂಸಾಹಾರ ಮಾಡಬಾರದು. ಅಪವಿತ್ರರಾಗಿ ಈ ಪೂಜೆಯನ್ನ ಮಾಡಬಾರದು. ವೀಕ್ಷಕರೇ, ನೀವಿನ್ನೂ ಲೈಕ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಲೈಕ್ ಮಾಡಿ. ಮೊದಲ ಬಾರಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾತ್ರಿ ಮಲಗುವಾಗ ಒಂದು ಬಿಳಿ ಕಾಗದವನ್ನು ತೆಗೆದುಕೊಳ್ಳಿ. ಈಗ ನಿಮ್ಮ ಬಳಿ ಒಂದು ಕೆಂಪು ಶಾಯಿ ಪೆನ್ನು ಮತ್ತು ನೀಲಿ ಶಾಯಿ ಪೆನ್ನು ಇರಬೇಕಾಗುತ್ತದೆ. ರಾತ್ರಿ ಮಲಗುವಾಗ ಎರಡು ನಿಮಿಷ ಮನಸ್ಸಿನಲ್ಲಿಯೇ ತಾಯಿಯನ್ನ ಪ್ರಾರ್ಥನೆ ಮಾಡಿಕೊಂಡು, ಕಲ್ಪನೆ ಮಾಡಿಕೊಂಡು ನಂತರ ಕೆಂಪು ಶಾಯಿ ಪೆನ್ನಿನಲ್ಲಿ ಅಮ್ಮನ ಈ ಮಹಾ ಬೀಜ ಮಂತ್ರವನ್ನ ಬರೆಯಬೇಕು. ಆ ಮಂತ್ರ ಈ ರೀತಿ ಇದೆ: ಓಂ ಐಂ ರೀಂ ಶ್ರೀಂ ಐಂ ಕ್ಲೌಂ ಐಂ ಓಂ ನರ್ಪವಿಯೇ ನಮಃ. ವೀಕ್ಷಕರೇ, ಈ ಮಂತ್ರವನ್ನ ಬರೆದ ನಂತರ ನೀಲಿ ಶಾಯಿ ಪೆನ್ನನ್ನು ತೆಗೆದುಕೊಂಡು ಹಲವಾರು ದಿನಗಳಿಂದ, ತಿಂಗಳಿನಿಂದ ನಿಮ್ಮನ್ನ ಕಾಡುತ್ತಿರುವ ಆ ಪದೇ ಪದೇ ಕಾಡುತ್ತಿರುವ ಆ ಸಮಸ್ಯೆ ಯಾವುದು ಅದನ್ನ ಬರೆಯಬೇಕು. ಇಲ್ಲಿ ಕೇವಲ ಒಂದೇ ಸಮಸ್ಯೆಯನ್ನ ಬರೆಯಬೇಕು. ಕಾಗದದಲ್ಲಿ ಮಂತ್ರವನ್ನ ಬರೆಯುತ್ತಾ ಅಮ್ಮನನ್ನ ಪ್ರಾರ್ಥನೆ ಮಾಡಿಕೊಳ್ಳಿ. ಹನ್ನೊಂದು ಬಾರಿ ಮನಸ್ಸಿನಲ್ಲಿಯೇ ಆ ಮಂತ್ರವನ್ನ ಓದಬೇಕು. ನಂತರ ಅಮ್ಮನ ಬಳಿ ಇಟ್ಟ ನಿಮ್ಮ ಕೋರಿಕೆಯನ್ನ ಕೂಡ ಓದಬೇಕು. ನಂತರ ಬರೆದಿಟ್ಟ ಆ ಕಾಗದವನ್ನ ಮಡಚಿ ತಲೆದಿಂಬ ಕೆಳಗೆ ಇಟ್ಟು ಯಾರ ಜೊತೆ ಮಾತನಾಡದೆ, ಮೊಬೈಲ್ ಮುಟ್ಟದೆ ಅಮ್ಮನನ್ನ ನೆನೆಸಿಕೊಳ್ಳುತ್ತಾ ಮಲಗಬೇಕು. ಬೆಳಗ್ಗೆ ಎದ್ದ ನಂತರ ಎಲ್ಲೂ ನೋಡದೆ ನೇರವಾಗಿ ತಲೆದಿಂಬ ಕೆಳಗಿಟ್ಟ ಕಾಗದವನ್ನ ತೆಗೆದು ಮಂತ್ರವನ್ನ ನೋಡುತ್ತಾ ಹನ್ನೊಂದು ಬಾರಿ ಮನಸ್ಸಿನಲ್ಲಿಯೇ ಉಚ್ಚರಿಸಬೇಕು. ನಂತರ ಅಮ್ಮನ ಬಳಿ ಸಮಸ್ಯೆಯನ್ನ ಕೂಡ ಒಮ್ಮೆ ಮನಸ್ಸಿನಲ್ಲಿ ಓದಿ ಅಮ್ಮನನ್ನ ಒಂದು ನಿಮಿಷ ಕಣ್ಣು ಮುಚ್ಚಿಕೊಂಡು ಪ್ರಾರ್ಥನೆ ಮಾಡಿಕೊಂಡು ನಂತರ ಎದ್ದೇಳಬೇಕು. ಬರೆದ ಚೀಟಿಯನ್ನ ತಲೆದಿಂಬಿನ ಕೆಳಗೆ ಇಡಬಹುದು ಅಥವಾ ಯಾರಾದರೂ ತೆಗೆಯುತ್ತಾರೆ ಅಂದ್ರೆ ಅದನ್ನ ಒಂದು ಯಾರು ಮುಟ್ಟದ ಸ್ಥಳದಲ್ಲಿ ಇಡಬಹುದು. ಹೀಗೆ ಒಂದು ದಿನ ಮಾಡಿದ ನಂತರ ಮರುದಿನ ಮತ್ತೆ ಬರೆಯುವ ಅಗತ್ಯವಿಲ್ಲ. ಹಿಂದಿನ ದಿನ ಬರೆದಿಟ್ಟ ಕಾಗದವನ್ನ ರಾತ್ರಿ ಮಲಗುವಾಗ ತೆಗೆದು ವಾರಾಹಿ ಮಂತ್ರವನ್ನ ಹನ್ನೊಂದು ಬಾರಿ ಮನಸ್ಸಿನಲ್ಲಿ ಉಚ್ಚರಿಸಿ ಅಮ್ಮನನ್ನ ಪ್ರಾರ್ಥನೆ ಮಾಡಿಕೊಳ್ಳಿ. ಸಮಸ್ಯೆಯನ್ನ ಕೂಡ ಒಮ್ಮೆ ಓದಿ ನಂತರ ಕಾಗದವನ್ನ ಮಡಚಿಟ್ಟು ತಲೆದಿಂಬಿನ ಕೆಳಗೆ ಇಟ್ಟು ಅಮ್ಮನನ್ನ ಸ್ಮರಿಸಿಕೊಳ್ಳುತ್ತಾ ಮಲಗಬೇಕು. ಮಾರನೇ ದಿನ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲೂ ನೋಡದೆ ನೇರವಾಗಿ ತಲೆದಿಂಬ ಕೆಳಗಿಟ್ಟ ಕಾಗದವನ್ನ ತೆಗೆದು ಹನ್ನೊಂದು ಬಾರಿ ಆ ಮಂತ್ರವನ್ನ ಮನಸ್ಸಿನಲ್ಲಿಯೇ ಓದಬೇಕು. ಒಂದು ನಿಮಿಷ ಕಾಲ ಕಣ್ಣು ಮುಚ್ಚಿ ಅಮ್ಮನನ್ನ ಸ್ಮರಿಸಿಕೊಳ್ಳುತ್ತಾ ಎದ್ದೇಳಬೇಕು. ಇದೇ ರೀತಿಯಾಗಿ ನೀವು ಹನ್ನೊಂದು ದಿನಗಳವರೆಗೆ ಮಾಡಬೇಕು. ಹನ್ನೊಂದು ದಿನ ಆದ ಬಳಿಕ ಹನ್ನೆರಡನೇ ದಿನ ಬೆಳಗ್ಗೆ ಸ್ನಾನ ಮಾಡಿ ದೇವರ ಕೋಣೆಯಲ್ಲಿ ದೀಪವನ್ನ ಬೆಳಗಿಸಿ ಈ ಕಾಗದವನ್ನ ದೀಪಕ್ಕೆ ಹಿಡಿದು ಅಮ್ಮನನ್ನ ಪ್ರಾರ್ಥನೆ ಮಾಡಿಕೊಂಡು ಸುಟ್ಟು ಹಾಕಬೇಕು. ಬೂದಿಯನ್ನ ಗಾಳಿಯಲ್ಲಿ ಊದಿ ಬಿಡಬೇಕು. ವೀಕ್ಷಕರೇ, ಇದು ತುಂಬಾ ಸಿಂಪಲ್ ಅನ್ಸಿರ್ಬೋದು, ಆದರೆ ಮಾಡಿ ನೋಡಿ. ಒಂದು ರೂಪಾಯಿ ಖರ್ಚಿಲ್ಲದೆ ಸುಲಭವಾಗಿ ಮಾಡುವ ಈ ಸಂಕಲ್ಪದಲ್ಲಿ ನಿಮ್ಮ ಸಮಸ್ಯೆ ಯಾವುದೇ ಇರಬಹುದು, ಅದು ನೂರಕ್ಕೆ ನೂರು ನೆರವೇರುತ್ತದೆ. ಆದರೆ ಇಲ್ಲಿ ಬೇಕಾಗಿರುವುದು ಅಮ್ಮನ ಮೇಲೆ ನಂಬಿಕೆ ಮತ್ತು ಪ್ರೀತಿ ಮಾತ್ರ.
ಯಾವುದೇ ಒಂದು ಕೆಲಸ ಮಾಡಬೇಕು ಅಂದ್ಕೊಂಡಿರ್ತೀರಿ, ಕೊನೆ ಕ್ಷಣದಲ್ಲಿ ಕೈತಪ್ಪಿ ಹೋಗುತ್ತೆ. ಮದುವೆ ಸಂಬಂಧ ಹುಡುಕ್ತಾ ಇದ್ದೀರಿ, ಕೊನೆ ಕ್ಷಣದಲ್ಲಿ ಕೈತಪ್ಪಿ ಹೋಗ್ತಾ ಇದೆ. ಎಷ್ಟೋ ಸಮಯದಿಂದ ವಿದೇಶಿ ಪ್ರಯಾಣ ಮಾಡಬೇಕು ಅಂದ್ಕೊಂಡಿದ್ದೀರಿ, ಆಗ್ತಾ ಇಲ್ಲ. ಹೀಗೆ ನಿಮ್ಮ ಸಮಸ್ಯೆ ಯಾವುದೇ ಇರಬಹುದು, ಒಮ್ಮೆ ಇದನ್ನ ಮಾಡಿ ನೋಡಿ. ಅಮ್ಮನ ಪವಾಡವನ್ನ ನೀವು ಕಣ್ಣಾರೆ ನೋಡ್ತೀರಿ. ವೀಕ್ಷಕರೇ, ಪ್ರತಿಯೊಬ್ಬರು ಕಮೆಂಟ್ ಬಾಕ್ಸ್ ನಲ್ಲಿ ಜೈ ವಾರಾಹಿ ಅಮ್ಮ ಅಂತ ಕಮೆಂಟ್ ಮಾಡಿ, ವಿಡಿಯೋವನ್ನ ಲೈಕ್ ಮಾಡಿ, ನಿಮ್ಮ ಹಿತೈಷಿಗಳಿಗೆ, ಕುಟುಂಬದವರಿಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತೊಂದು ಪವರ್ಫುಲ್ ಮಂತ್ರವನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮಿಸ್ ಆಗ್ಬಾರ್ದಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ವಾರಾಹಿ ಅಮ್ಮನ ಬೆಳಗಿನ ಮಂತ್ರದ ವಿಡಿಯೋ ನೀವಿನ್ನೂ ನೋಡಿಲ್ಲ ಅಂದ್ರೆ ಮೇಲೆ ಬರುವ ಫೋಟೋ ಮೇಲೆ ಕ್ಲಿಕ್ ಮಾಡಿ, ತಪ್ಪದೆ ನೋಡಿ.